ರಾಮನಗರ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಖಂಡಿಸಿ ಕೊಳ್ಳೇಗಾಲದಲ್ಲಿ ಪ್ರತಿಭಟನೆ. ರಾಜ್ಯದ ಉಪಮುಖ್ಯಮಂತ್ರಿಯ ಸ್ವಕ್ಷೇತ್ರ ರಾಮನಗರ ಜಿಲ್ಲೆಯಲ್ಲಿ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಕೈ ಕತ್ತರಿಸಿರುವ ಘಟನೆಯನ್ನು ಖಂಡಿಸಿ ತಾಲೂಕು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕೊಳ್ಳೇಗಾಲ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಯ ಮುಂಭಾಗ ರಾಮನಗರ ಜಿಲ್ಲಾಡಳಿತ ಮತ್ತು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ಸ್ಥಳೀಯ ದಲಿತ ಮುಖಂಡ ಶೇಖರ್ ಬುದ್ಧ ಮಾತನಾಡಿ, ಬಡವರ ಪರ, ಶೋಷಿತರ ಪರ, ದಲಿತರ ಪರ ಅಂತ ಹೇಳಿಕೊಳ್ಳುವ ಕಾಂಗ್ರೆಸ್ ಸರ್ಕಾರದ ಅಧಿಕಾರದಲ್ಲಿ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಸ್ವಕ್ಷೇತ್ರದಲ್ಲಿ ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾಗಿ ಗಡಿಪಾರು ಆಗಿರುವ ಹರ್ಷ ಅಲಿಯಾಸ್ ಕೈಮಾ ಎನ್ನುವ ವ್ಯಕ್ತಿಯು ರಾಮನಗರ ಜಿಲ್ಲೆಯ ಮಾಳವಾಳು ಗ್ರಾಮದ ದಲಿತ ಯುವಕನ ಮೇಲೆ ಹಲ್ಲೆ ಮಾಡಿ ಆತನ ಕೈ ಕತ್ತರಿಸಿರೋದು ಅತ್ಯಂತ ಖಂಡನೀಯ. ಇಡೀ ಸರ್ಕಾರವೇ ತಲೆ ತಗ್ಗಿಸುವ ಕೆಲಸ ರಾಮನಗರದಲ್ಲಿ ನಡೆದಿದ್ದು ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಿಗೆ ಇದೆ ಎಂಬುದು ಕಾಣ್ತಿದೆ. ಇನ್ನೂ ಕೂಡ ಪ್ರಕರಣದಲ್ಲಿ ಭಾಗಿಯಾಗಿರುವವರನ್ನ ಪೊಲೀಸರು ಬಂಧಿಸಿಲ್ಲ. ಮೇಲ್ವರ್ಗದ ಜನರ ಗುಲಾಮರಾಗಿ ಪೊಲೀಸರು ಕೆಲಸ ಮಾಡ್ತಿದ್ದಾರೆ. ರಾಮನಗರ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಗೆ ಧಿಕ್ಕಾರ ಇರಲಿ. ಒಂದು ವಾರದ ಒಳಗಡೆ ದಲಿತ ಯುವಕನ ಮೇಲೆ ಹಲ್ಲೆ ನಡೆಸಿರುವ ವ್ಯಕ್ತಿ ಹಾಗೂ ಆತನ ಸಹಚರರನ್ನ ಕೂಡಲೇ ಬಂಧಿಸಬೇಕು. ಇಲ್ಲದಿದ್ರೆ ಕೊಳ್ಳೇಗಾಲದಿಂದ ರಾಮನಗರ ಚಲೋ ಚಳುವಳಿ ಕೈಗೊಳ್ಳಬೇಕಾಗುತ್ತೆ. ಕರ್ನಾಟಕ ರಾಜ್ಯ ಗೃಹ ಮಂತ್ರಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ವಿಫಲರಾಗಿದ್ದಾರೆ. ಕಾಂಗ್ರೆಸ್ ದಲಿತರ ಪರವಾಗಿದೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳ್ತಾರೆ. ಹೊರ ರಾಜ್ಯಗಳಲ್ಲಿ ಇಂತಹ ಘಟನೆಗಳನ್ನ ಪೇಪರ್ನಲ್ಲಿ ನೋಡ್ತಿದ್ವು, ಆದ್ರೆ ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ಇಂತಹ ಘಟನೆ ನಡೆದಿರೋದು ನಿಜಕ್ಕೂ ಬೇಸರದ ಸಂಗತಿ. ಹಾಗಾಗಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಅಂತ ಪ್ರತಿಭಟನೆ ಮಾಡುವ ಮೂಲಕ ತಾಲೂಕು ಆಡಳಿತಕ್ಕೆ ದೂರು ನೀಡಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ವಿಷಯ ತಿಳಿದ ಕೊಳ್ಳೇಗಾಲದ ತಹಶೀಲ್ದಾರ್ ಅವರು ಸ್ಥಳಕ್ಕಾಗಮಿಸಿ ಮನವಿ ಪತ್ರ ಸ್ವೀಕರಿಸಿಕೊಂಡು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಗಮನಕ್ಕೆ ತರುವ ಕೆಲಸ ಮಾಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕೊಳ್ಳೇಗಾಲ ಹಾಗೂ ಸುತ್ತಮುತ್ತಲ ಗ್ರಾಮದ ದಲಿತ ಮುಖಂಡರುಗಳು, ಅಂಬೇಡ್ಕರ್ ಸಂಘಟನೆಯ ಪದಾಧಿಕಾರಿಗಳು ನಟರಾಜ್ ಮಾಳಿಗೆ, ಜೆ ನಿಂಗರಾಜು, ಸಿದ್ದರಾಜು, ಶಂಕರ್, ಚೇತನ್, ಪುಟ್ಟಣ್ಣ ಇನ್ನು ಮುಂತಾದ ಯುವಕರು, ಹಿರಿಯ ಮುಖಂಡರುಗಳು, ಭೀಮಾನಗರದ ಯಜಮಾನರುಗಳು ಉಪಸ್ಥಿತರಿದ್ದರು. ವರದಿ ನಾಗೇಂದ್ರ ಪ್ರಸಾದ್.
ಅಡಿಕಸ್ಬಿ ಪೊಲೀಸ್ ವ್ಯವಸ್ಥೆಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ರಾಜಕಾರಣಿಗಳ ಕೈಗೊಂಬೆ ಆಗಿರುವ ಪೊಲೀಸ್ ವ್ಯವಸ್ಥೆಗೆ, ಮಾಳಗಾಳು ಹೋರಾಟಕ್ಕೆ, ಮಾಳಗಾಳು ಹೋರಾಟಕ್ಕೆ, ಅಂಬೇಡ್ಕರ್ ಸಂಘಟನೆಗಳ ಹೋರಾಟಕ್ಕೆ, ರಾಮನಗರದ ಜಿಲ್ಲಾಡಳಿತಕ್ಕೆ, ರಾಮನಗರದ ಜಿಲ್ಲಾಡಳಿತಕ್ಕೆ, ರಾಮನಗರದ ಜಿಲ್ಲಾಡಳಿತಕ್ಕೆ, ಸವರ್ಣೀಯರ ದಬ್ಬಾಳಿಕೆಗೆ, ಸವರ್ಣೀಯರ ದಬ್ಬಾಳಿಕೆಗೆ, ಶೋಷಣೆ ಮಾಡುವ ಸವರ್ಣೀಯರ ದಬ್ಬಾಳಿಕೆಗೆ.
ಬೇಕೇ ಬೇಕು, ಬೇಕೇ ಬೇಕು, ತಪ್ಪಿತಸ್ಥರಿಗೆ, ತಪ್ಪಿತಸ್ಥರಿಗೆ.
ಸವರ್ಣೀಯರ ದಬ್ಬಾಳಿಕೆಗೆ ಕನಕಪುರ ಜಿಲ್ಲಾ ಆಡಳಿತ ಅಧಿಕಾರಿಗಳಿಗೆ.
ಮಾತಾಡಿ, ಯಾರು ಮಾತಾಡಿ.
ದಲಿತರ ಮೇಲಿನ ದಬ್ಬಾಳಿಕೆಗೆ, ದಲಿತರ ಮೇಲಿನ ದಬ್ಬಾಳಿಕೆಗೆ, ಸವರ್ಣೀಯರ ದಬ್ಬಾಳಿಕೆಗೆ, ಸವರ್ಣೀಯರ ದಬ್ಬಾಳಿಕೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೆಳಗಿನ ಶುಭಾಶಯಗಳನ್ನು ಹೇಳ್ತಾ, ಏನು ಈ ವಿರುದ್ಧ.